ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿಯ ಯಡೆಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮ ಭೂ ಮಂಜೂರಾತಿ ಹಾಗೂ ಸರ್ಕಾರಿ ಬೀಳಿನ ಒತ್ತುವರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಫೆಬ್ರವರಿ ಐದರಿಂದ ಹಾಸನದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಶಾಂತಿಯುತ ಪ್ರತಿಭಟನೆ ನಡೆಸಲಾಗುವುದು ಎಂದು ಜಿಲ್ಲಾ ಆದಿ ದ್ರಾವಿಡ ತುಳು ಸಮಾಜ ಸೇವಾ ಸಂಘದ ಅಧ್ಯಕ್ಷ ಬಿ ಶಂಕರ್ ತಿಳಿಸಿದರು. ಮಂಜೂರಾತಿಯನ್ನ ತಕ್ಷಣ ರದ್ದುಪಡಿಸಿ ಒತ್ತುವರಿಯನ್ನ ತೆರವುಗೊಳಿಸಬೇಕು ಎಂದು ಆಗ್ರಹಿಸಿದರು. ಈ ಕುರಿತು ಅಧಿಕಾರಿಗಳಿಗೆ ಹಾಗೂ ಸಚಿವರಿಗೆ ಮನವಿ ಸಲ್ಲಿಸಿದ್ರು ಯಾವುದೇ ಕ್ರಮವಾಗಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿ ಸರ್ಕಾರದ ಗಮನ ಸೆಳೆಯಲು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಶಾಂತಿಯುತ ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿ ಶಂಕರ್ ಎಚ್ಚರಿಸಿದರು.
ಹನ್ನೊಂದು ಇಪ್ಪತ್ತು ಇಪ್ಪತ್ತೈದರಲ್ಲಿ ಇದೇ ವಿಚಾರದಲ್ಲಿ ಒಂದು ಪಸ್ ಪತ್ರಿಕಾಗೋಷ್ಠಿಗೆ ಮಾಡಿದ್ದೆ. ಆದರೂ ಕೂಡ ಆ ಮಾರನೇ ದಿವಸ ಈ ಇಂದಿರಾ ಬಿನ್ ಹಮೀನಾ ಅಂತ ಅಕ್ರಮವಾಗಿ ಒಂದು ಜಮೀನು ಮಹಾರಾಷ್ಟ್ರ ಇದ್ದವರಿಗೆ ಕೊಟ್ಟಿರೋದು ಮಾಧ್ಯಮ ಮುಖಾಂತರ ನಾನು ತಿಳಿಸಿದ್ದೆ. ಮಾರನೇ ದಿವಸ ನಮ್ಮ ತಹಶೀಲ್ದಾರು ಆ ಜಾಗಕ್ಕೆ ಸರ್ವೆ ನಂಬರ್ ಇನ್ನೂರ ಏಳು ಟು ಸಿ ಎಡ್ಡೇಳಿ ಆ ಗ್ರಾಮಕ್ಕೆ ಹೋಗಿ ಮಗ ಇದ್ದ ಅವರ ವರದಿ ತಗೊಂಡು ಬಂದಿದ್ದಾರೆ, ನಾವು ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡು. ಇದು ಮೊದಲು ಏನಾಗಿದೆ ಅಂದರೆ ಅವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಮಂಜೂರಾಗಿತ್ತು ಬಗರ್ಕುಂ ಕಮಿಟಿಯಲ್ಲಿ ಎರಡು ಎಕರೆ ಹತ್ತು ಕುಂಟೆ. ಅವರು ಮಹಾರಾಷ್ಟ್ರದ ಇರೋ ಇರೋದು. ಅವರಿಗೆ ದಾಖಲಾತಿ ಕೂಡ ಏನೂ ಇರೋದಿಲ್ಲ, ಆಧಾರ್ ಕಾರ್ಡ್ ಇರೋದಿಲ್ಲ, ಕರೆಂಟ್ ಬಿಲ್ ಇರೋದಿಲ್ಲ, ಅವ್ರದ್ದು ಏನೂ ದಾಖಲಾತಿ ಕೂಡ ಇರೋದಿಲ್ಲ, ಸೈನು ಕೂಡ ಬೋಗಸ್ ಆಗಿರ್ತವೆ. ಅದರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಭೋಗ ಭೋಗಪ್ಪ ಅಂತ ಭೋಗರಾಜ್ ಅಂತ ಒಬ್ಬರು ಎ ಸಿ ಕೋರ್ಟಿಗೆ ಹಾಕ್ಕೊಂಡಿದ್ರು. ಅಲ್ಲಿ ಎ ಸಿ ಅವ್ರ ಕೋರ್ಟ್ ನಡೀತಿರ್ಬೇಕಾದ್ರೆ ಅವ್ರ ದಾಖಲಾತಿ ಏನಾರು ಪರಿಶೀಲನೆ ಮಾಡಿ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ತಹಶೀಲ್ದಾರ್ಗೆ ವರದಿ ಕೊಡ್ತಾರೆ, ನಿಮ್ಮ ಮೂಲ ದಾಖಲಾತಿ ಏನಾರು ಕೊಡಿ ಅಂತ. ಎರಡು ಸಾವಿರದ ಇಪ್ಪತ್ತ್ಮೂರು ಕೊಟ್ಟರೂ ಕೂಡ ಎರಡು ಸಾವಿರದ ಇಪ್ಪತ್ತೈದವರೆಗೂ ಕೂಡ ಏನು ದಾಖಲಾತಿ ಕೊಟ್ಟಿರೋದಿಲ್ಲ ತಹಶೀಲ್ದಾರ್. ನಾವು ಹಲ ಹಲವಾರು ಬಾರಿ ವಿಚಾರಗಳಲ್ಲಿ ಅದರಲ್ಲಿ ತಾಲೂಕು ಆಫೀಸಿಗೆ ಹೋದರೆ ಏಕವಚನದಲ್ಲಿ ತಹಶೀಲ್ದಾರ್ ಉಡಪಿಯಿಂದ ಮಾತಾಡೋದು, ಸೌಜನ್ಯದಿಂದ ಮಾತಾಡೋದಿಲ್ಲ, ಯಾರು ಬಡವರು ಕೂಡ ಹೋಗಂಗಿಲ್ಲ ಅಲ್ಲಿಗೆ. ನೀವು ಏನಾದರೆ ಕೇಳೋದಿದ್ರೆ ನೀವು ಬೇರೆ ಕಡೆ ಕೇಳಿ, ನಮಗೆ ಇಲ್ಲಿ ಬಂದ್ಬಿಟ್ಟು ನಮಗೆ ತೊಂದರೆ ಕೊಡಬೇಡಿ ಅಂತ ತಹಶೀಲ್ದಾರ್ ಉಡಪಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು. ಬಡವರಿಗೆ ಯಾವುದು ಕೂಡ ಕೆಲಸ ಆಗ್ತಿಲ್ಲ. ಅಲ್ಲಿ ಸಕಲೇಶ್ಪುರ ತಾಲೂಕಲ್ಲಿ ಅನೇಕ ಬಾರಿ ಬಡವರಿಗೆ ಯಾವುದು ಕೆಲಸ ಆಗ್ತಿಲ್ಲ. ಇದ್ರ ಬಗ್ಗೆ ಕಂದಾಯ ಸಚಿವರಿಗೂ ಇತ್ತೀಚೆಗೆ ಒಂದು ಜನಸಂಪರ್ಕ ಸಭೆಯಲ್ಲಿ ಹಾಸನದಲ್ಲಿ ಕೂಡ ಇದು ಮನವಿ ಮಾಡ ಮಾಡಿದ್ದು. ಅದು ಆ ಮನವಿ ಕಾಪಿ ಕೊಟ್ಟಿದ್ದು ಕೂಡ ಅಲ್ಲಿ ತಾಲೂಕು ಆಫೀಸಿಗೆ ಬಂದರೂ ಕೂಡ ಏ ಡಿ ಸಿ ಅವರು ಕಳಿಸಿದ್ರು ಕೂಡ ಅಲ್ಲಿ ಏನೂ ಕ್ರಮ ತಗೊಂಡಿಲ್ಲ. ಇತ್ತೀಚೆಗೆ ಹದಿನಾರಲ್ಲಿ ಸಕಲೇಶ್ಪುರ ಕೂಡ ಕಂದಾಯ ಸಚಿವರು ಕೂಡ ಮ ಅಲ್ಲೂ ಕೂಡ ಮನವಿ ಕೂಡ ಕೊಟ್ಟಿದ್ದು, ಇದುವರೆಗೂ ಏನು ನಮಗೆ ಏನು ಕೆಲಸ ಆಗಲಿಲ್ಲ. ಹಂಗಾಗಿ ನಾವು ಈ ಡಿ ಸಿ ಕೂಡ ಎರಡು ಬಾರಿ ಮನವಿ ಕೊಟ್ಟಿದ್ದೀವಿ, ಅಲ್ಲಿ ಕೂಡ ಕಳಿಸಿದರೆ ಅದು ಏನು ಅಲ್ಲಿಂದ ವರದಿ ಕೂಡ ತಲುಪಿಲ್ಲ. ಆಮೇಲೆ ನಾವೊಂದು ಮಾಹಿತಿ ಹಕ್ಕಲ್ಲಿ ಕೂಡ ಕೇಳಿದ್ದು, ಒಂದು ತಿಂಗಳು ಇಪ್ಪತ್ತು ದಿವಸ ಆದರೂ ಒಂದು ಮಾಹಿತಿ ಹಕ್ಕಿಗೆ ಉತ್ತರ ಕೊಟ್ಟಿಲ್ಲ, ದಾಖಲೆ ತಿದ ಇಲ್ವ ಅಂತ. ನಮ್ಮ ಸಕಲೇಶ್ಪುರದಲ್ಲಿ ಏನು ದುರಂತ ಅಂದರೆ, ಆಮೇಲೆ ಇನ್ನೊಂದು ವಿಚಾರ, ಸರ್ವೆ ನಂಬರ್ ಇನ್ನೂರ ಹದಿನಾಲ್ಕು ಎಂಟು ಎಕರೆ ಎರಡು ಕುಂಟೆ ಇದೆ ಸರ್ಕಾರ ಬೀಳು ಅಂತ. ಆ ಜಾಗ ಕೂಡ ನಾವು ನಿವೇಶನ ರೈತರಿಗೆ ಪಂಚಾಯತಿ ಕೂಡ ಪಟ್ಟಿ ಮಾಡಿ ಕೂಡ ಕೊಟ್ಟಿದ್ದರು. ಸರ್ವೆ ಕೂಡ ಆಗಿದೆ, ಕೆಚ್ ಕೂಡ ಆಗಿದೆ. ಅಲ್ಲಿ ತಹಶೀಲ್ದಾರಿಗೆ ಬಂದು ಎಲ್ಲ ಸ್ಪಾಟ್ ಮಾಜ್ ಮಾಡಿ ಅಂತ ಹೇಳಿರುವ ತಹಶೀಲ್ದಾರ್ ಎಲ್ಲ ರಾಜಕೀಯ ಒತ್ತಡದಿಂದ ಇದುವರೆಗೂ ಕೂಡ ಅದು ಕುಲ್ಲ ಮಾಡಿಲ್ಲ. ಅವರಿಗೆ ಎಂಟು ಎಕರೆ ಹತ್ತು ಕುಂಟೆ ಜಾಗ ಇರುತ್ತೆ ಒಬ್ಬರಿಗೆ, ತುಂಬ ಬೇರೆ ಕಡೆ ಬೇರೆ ಕಡೆ ಇದ್ದಾವೆ, ಅದು ಕೂಡ ಮಾಡಲಿಲ್ಲ. ಅದೇ ನಾವು ಎರಡು ವಿಚಾರ ತಿಳ್ಕೊಂಡು ನಾವು ಕೂಡ ಹೋಗಿದ್ದೀವಿ, ಆದರೂ ಇದುವರೆಗೂ ಕೆಲಸ ಆಗಲಿಲ್ಲ. ನಾವು ಈ ಮುಂದಿನ ದಿವಸದಲ್ಲಿ ನಾವು ಹೋರಾಟ ಮಾಡಬೇಕಂತ ಎಚ್ಚರಿಕೆ ಕೂಡ ಕೊಟ್ಟರೂ ಕೂಡ ಇದುವರೆಗೂ ನಮಗೆ ಯಾವುದೇ ಕೂಡ ಕೆಲಸ ಆಗಲಿಲ್ಲ. ಹಂಗಾಗಿ ಅನಿವಾರ್ಯದಿಂದ ನಾವು ಐದನೇ ತಾರೀಕು ಡಿ ಸಿ ಮುಂದೆ ಒಂದು ನಮ್ಮ ಆದಿ ದ್ರಾವಿಡ ಸಮುದಾಯದಿಂದ ದೊಡ್ಡ ಪ್ರತಿಭಟನೆ ಮಾಡ್ತೀವಿ. ಇನ್ನೂರಿಂದ ಒಂದು ಮುನ್ನೂರು ಜನವರೆಗೂ ಪ್ರತಿಭಟನೆ ಮಾಡ್ತೀವಿ. ಹಂಗಾಗಿ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಆದಿ ದ್ರಾವಿಡ ತುಳು ಸಮಾಜ ಸೇವಾ ಸಂಘದ ಸಂಚಾಲಕ ಚನ್ನಪ್ಪ, ಆಲೂರು ತಾಲೂಕು ಅಧ್ಯಕ್ಷ ಸುಬ್ರಹ್ಮಣ್ಯ, ಸಂಚಾಲಕ ಸೋಮಶೇಖರ್ ಇತರರು ಉಪಸ್ಥಿತರಿದ್ದರು.